ಮತ್ತೆ ತಾರೆಯರ ಕ್ರಿಕೆಟ್ ಕಲರವ ಶುರುವಾಗಿದೆ. CCL ಸೀಸನ್ ಹನ್ನೊಂದು ಆರಂಭವಾಗಿದೆ. ಕಳೆದ ವೀಕೆಂಡ್ ಒಟ್ಟು ಎರಡು ಪಂದ್ಯಗಳು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಿತ್ತು. Telugu warriors ವಿರುದ್ಧದ ಪಂದ್ಯದಲ್ಲಿ ಸುದೀಪ್ ನೇತೃತ್ವದ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಗೆದ್ದು ಬೀಗಿತ್ತು. ಎರಡನೇ ಪಂದ್ಯಕ್ಕೆ ಇದೀಗ ತಂಡ ಸಿದ್ಧತೆ ನಡೆಸುತ್ತಿದೆ. ನಾಳೆ ಹೈದರಾಬಾದ್ನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಎರಡನೇ ಪಂದ್ಯ ಆಡಲಿದೆ. ಮಧ್ಯಾಹ್ನ ಎರಡು ಗಂಟೆಗೆ ಶುರುವಾಗುವ ಪಂದ್ಯದಲ್ಲಿ ಚೆನ್ನೈ ರೈನೋಸ್ ತಂಡವನ್ನ ಎದುರಿಸಲಿದೆ. ಈಗಾಗಲೇ ಎರಡೂ ತಂಡಗಳು ಹೈದರಾಬಾದ್ನಲ್ಲಿ ಬೀಡು ಬಿಟ್ಟಿದೆ. rajeev ಗಾಂಧಿ ಕ್ರೀಡಾಂಗಣದಲ್ಲಿ ಪಂದ್ಯ ನಡೆಯಲಿದ್ದು, ಈಗಾಗಲೇ ಅಲ್ಲಿ ಸುದೀಪ್ ಅಂಡ್ ಟೀಮ್ ಪ್ರಾಕ್ಟೀಸ್ ನಡೆಸುತ್ತಿದೆ. ಇತ್ತೀಚೆಗೆ ತಾಲೀಮು ಮುಗಿಸಿ ತಂಡ ಹೈದರಾಬಾದ್ ಮೆಟ್ರೋ ಏರಿ ತಾವು ಉಳಿಸಿದ ಹೋಟೆಲ್ ತಲುಪಿದೆ. ಸುದೀಪ್ ತಂಡ ತಂಡದ ಜೊತೆಗೆ ಮೆಟ್ರೋದಲ್ಲಿ ಪ್ರಯಾಣಿಸಿರುವ ಫೋಟೋ, ವಿಡಿಯೋಗಳು ಸದ್ಯ ವೈರಲ್ ಆಗ್ತಿದೆ. ಅಭಿಮಾನಿಗಳ ಜೊತೆ ಫೋಟೋಗೂ ಪೋಸ್ ಕೊಟ್ಟಿದ್ದಾರೆ. ಹೈದರಾಬಾದ್ನಲ್ಲಿ ಮೆಟ್ರೋ ತನ್ನ ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ಈ ವಿಚಾರವನ್ನ ಹಂಚಿಕೊಂಡಿದೆ. ಐಪಿಎಲ್ನಲ್ಲಿ ಆರ್ಸಿಬಿ ವರ್ಸಸ್ ಸಿಎಸ್ಕೆ ನಡುವಿನ ಜಿದ್ದಾಜಿದ್ದಿ ರೀತಿಯಲ್ಲೇ ಸಿಸಿಎಲ್ನಲ್ಲಿ Karnataka bulldozer versus Chennai Rhinos ಪಂದ್ಯ ಕುತೂಹಲ ಕೆರಳಿಸುತ್ತಿದೆ. ಫೈನಲ್ ಪಂದ್ಯಕ್ಕಿಂತ Karnataka Bulldozers versus Chennai Rhinos ಪಂದ್ಯ ಬಹಳ ಮುಖ್ಯ ಎನ್ನುವಂತೆ ಕೆಲವರು ಭಾವಿಸ್ತಾರೆ. ಹಾಗಾಗಿ ಎರಡನೇ ಪಂದ್ಯ ನೋಡಲು ಅಭಿಮಾನಿಗಳು ಕಾತರದಿಂದ ಕಾಯ್ತಿದ್ದಾರೆ. ಕಳೆದ ಪಂದ್ಯದಲ್ಲಿ darling krishna ಅಬ್ಬರದ ಬ್ಯಾಟಿಂಗ್ ಮಾಡಿ ನೋಡುಗರನ್ನ ರಂಜಿಸಿದ್ರು. ಈ ಪಂದ್ಯದಲ್ಲಿ ಯಾರು ಹೇಗೆ ಆಡ್ತಾರೆ ಎಂದು ಅಭಿಮಾನಿಗಳು ಕಾತರದಿಂದ ಎದುರು ನೋಡ್ತಿದ್ದಾರೆ. ತಲಾ ಹತ್ತು ಓವರ್ಗಳ ನಾಲ್ಕು ಇನ್ನಿಂಗ್ಸ್ಗಳಾಗಿ ಟೆಸ್ಟ್ ಮ್ಯಾಚ್ ಫಾರ್ಮೆಟ್ನಲ್ಲಿ CCL ಪಂದ್ಯಗಳು ನಡೆಯುತ್ತಿದೆ. ಟಿ ಟ್ವೆಂಟಿ ಪಂದ್ಯಗಳಿಗಿಂತ ಬಹಳ ರೋಚಕವಾಗಿ ಇಲ್ಲಿ ಪೈಪೋಟಿ ಏರ್ಪಡುತ್ತಿದೆ. ಈಗಾಗಲೇ ಕರ್ನಾಟಕ ಬುಲ್ಡೋಜರ್ಸ್ ಹಾಗೂ ಚೆನ್ನೈ ರೈನೋಸ್ ತಂಡಗಳು ತಲಾ ಎರಡು ಬಾರಿ ಟ್ರೋಫಿ ಎತ್ತಿ ಹಿಡಿದಿದ್ವು. ಮೂರನೇ ಬಾರಿ ಚಾಂಪಿಯನ್ ಆಗಲು ಎರಡೂ ತಂಡಗಳು ತುದಿಗಾಲಲ್ಲಿ ನಿಂತಿದೆ. ನಟ ಆರ್ಯ ಈ ಬಾರಿ ಚೆನ್ನೈ ತಂಡವನ್ನ ಮುನ್ನಡೆಸುತ್ತಿದ್ದಾರೆ. ಮೊದಲ ಪಂದ್ಯದಲ್ಲಿ ತಂಡ ಬೆಂಗಾಲ್ ಟೈಗರ್ಸ್ ಎದುರು ಸೋಲ್ಕೊಂಡಿತ್ತು. ಎರಡನೇ ಪಂದ್ಯದಲ್ಲಿ ಗೆಲ್ಲಲೇಬೇಕಾದ ಅನಿವಾರ್ಯತೆ ಸಿಲುಕಿದೆ. ಇನ್ನು ಮೊದಲ ಪಂದ್ಯದಲ್ಲಿ ಗೆದ್ದಿರುವ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಬಹಳ ಹುಮ್ಮಸ್ಸಿನಿಂದಲೇ ಚೆನ್ನೈ ತಂಡಕ್ಕೆ ಮುಖಾಮುಖಿ ಆಗ್ತಿದೆ. ಕಳೆದ ಪಂದ್ಯದಲ್ಲಿ ಸ್ಟಾರ್ ಪ್ಲೇಯರ್ rajeev ಅಷ್ಟಾಗಿ ಅಬ್ಬರಿಸಿರಲಿಲ್ಲ. ಹಾಗಾಗಿ ಎರಡನೇ ಪಂದ್ಯದಲ್ಲಿ ಅವರ ಮೇಲೆ ನಿರೀಕ್ಷೆ ಹೆಚ್ಚಿದೆ. ವಯಸ್ಸು ಐವತ್ತು ದಾಟಿದ್ರೂ ನಟ ಸುದೀಪ್ ಬಹಳ ಹುರುಪಿನಿಂದ ಕ್ರೀಡಾಂಗಣದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ತಂಡವನ್ನ ಬಹಳ ಚೆನ್ನಾಗಿ ಮುನ್ನಡೆಸ್ತಿದ್ದಾರೆ. ಅಭಿಮಾನಿಗಳು ಅವರನ್ನ ಮೈದಾನದಲ್ಲಿ ನೋಡಲು ಬಹಳ ಇಷ್ಟಪಡ್ತಾರೆ. ಬ್ಯಾಟಿಂಗ್, ಕೀಪಿಂಗ್ನಲ್ಲಿ kiccha ಸದಾ ಮುಂದಿರ್ತಾರೆ.